Varun ಮಾತಾಡ್ತಿರೋದು. ಈ ಪೆನ್ಸಿಲ್ ರಾಮ ಮಂದಿರವು ಒಂದು ಪಾಯಿಂಟ್ ಒಂಬತ್ತು ಸೆಂಟಿಮೀಟರ್ ಎತ್ತರವಿದೆ. ಈ ರಾಮ ಮಂದಿರವು ಒಂದು ಪಾಯಿಂಟ್ ಒಂದು ಸೆಂಟಿಮೀಟರ್ ಎತ್ತರವಿದೆ. ಇದನ್ನು ಮಾಡಲು ನಾಲ್ಕು ಗಂಟೆ ಸಮಯ ತೆಗೆದುಕೊಂಡಿದ್ದೇನೆ. ಈ ರಾಮ ಮಂದಿರವನ್ನು ಮಾಡಲು ಸುಮಾರು ಐದು ಗಂಟೆಯನ್ನು ತೆಗೆದುಕೊಂಡಿದ್ದೇನೆ. ಈ ಪೆನ್ಸಿಲ್ ರಾಮ ಮಂದಿರವು ಒಂದು ಪಾಯಿಂಟ್ ಒಂಬತ್ತು ಸೆಂಟಿಮೀಟರ್ ಎತ್ತರವಿದೆ. ಈ ರಾಮ ಮಂದಿರವು ಒಂದು ಪಾಯಿಂಟ್ ಒಂದು ಸೆಂಟಿಮೀಟರ್ ಎತ್ತರವಿದೆ. ಇದನ್ನು ಮಾಡಲು ನಾಲ್ಕು ಗಂಟೆ ಸಮಯ ತೆಗೆದುಕೊಂಡಿದ್ದೇನೆ. ಈ ರಾಮ ಮಂದಿರವನ್ನು ಮಾಡಲು ಸುಮಾರು ಐದು ಗಂಟೆಯನ್ನು ತೆಗೆದುಕೊಂಡಿದ್ದೇನೆ. ವರುಣ್ ಮಾತಾಡ್ತಿರೋದು. ಈ ಪೆನ್ಸಿಲ್ ರಾಮ ಮಂದಿರವು ಒಂದು ಪಾಯಿಂಟ್ ಒಂಬತ್ತು ಸೆಂಟಿಮೀಟರ್ ಎತ್ತರವಿದೆ. ಈ ರಾಮ ಮಂದಿರವು ಒಂದು ಪಾಯಿಂಟ್ ಒಂದು ಸೆಂಟಿಮೀಟರ್ ಎತ್ತರವಿದೆ. ಇದನ್ನು ಮಾಡಲು ನಾಲ್ಕು ಗಂಟೆ ಸಮಯ ತೆಗೆದುಕೊಂಡಿದ್ದೇನೆ. ಈ ರಾಮ ಮಂದಿರವನ್ನು ಮಾಡಲು ಸುಮಾರು ಐದು ಗಂಟೆಯನ್ನು ತೆಗೆದುಕೊಂಡಿದ್ದೇನೆ. ಈ ಪೆನ್ಸಿಲ್ ರಾಮ ಮಂದಿರವು ಒಂದು ಪಾಯಿಂಟ್ ಒಂಬತ್ತು ಸೆಂಟಿಮೀಟರ್ ಎತ್ತರವಿದೆ. ಈ ರಾಮ ಮಂದಿರವು ಒಂದು ಪಾಯಿಂಟ್ ಒಂದು ಸೆಂಟಿಮೀಟರ್ ಎತ್ತರವಿದೆ. ಇದನ್ನು ಮಾಡಲು ನಾಲ್ಕು ಗಂಟೆ ಸಮಯ ತೆಗೆದುಕೊಂಡಿದ್ದೇನೆ. ಈ ರಾಮ ಮಂದಿರವನ್ನು ಮಾಡಲು ಸುಮಾರು ಐದು ಗಂಟೆಯನ್ನು ತೆಗೆದುಕೊಂಡಿದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.